Hi hello friends, welcome back to my channel. ಯಾವುದೇ ರೀತಿಯ ಫುಡ್ ಕಲರ್ ಇಲ್ದಲೇ ಸೂಪರಾಗಿರೋ ಒಂದು ಗ್ರೀನ್ ಪಲಾವ್, ವೆಜಿಟೇಬಲ್ ಪಲಾವ್ನ ಹೇಗೆ ಮಾಡೋದು, ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಯೂಸ್ ಮಾಡಿ ಅಂತ ಹೇಳ್ತೀನಿ. ಟೇಸ್ಟಲ್ಲಿ ಸಖತ್ತಾಗಿರುತ್ತೆ, ನೋಡೋಕ್ಕೂ ಸೂಪರ್ ಕಲರ್ಫುಲ್ಲಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಪ್ಯಾನ್ನಲ್ಲಿ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಈ ಸೊಪ್ಪನ್ನ ಬಾಡಿಸ್ಕೊಬೇಕಾದ್ರೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಜಾಸ್ತಿ ಸೊಪ್ಪು ಇವೆಲ್ಲ ಹಾಕಿ ಬಾಡಿಸ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಕಾಯಿ ಪೀಸ್ ಹಾಕ್ಕೊತಾ ಇದ್ದೀನಿ. ಒಂದು ಕಟ್ಟು ಪಾಲಕ್ ಸೊಪ್ಪು ಹಾಕ್ಕೊತಿದ್ದೀನಿ, ಒಂದು ಹನ್ನೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಖಾರಕ್ಕೆ ತಕ್ಕಾಗಿ ನೀವು ಹಾಕ್ಕೊಳ್ಳಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಎಷ್ಟು ಚೆನ್ನಾಗಿ ಎಣ್ಣೆಲಿ ಬಾಡುತ್ತೋ ಅಷ್ಟು ಚೆನ್ನಾಗಿ ಇರುತ್ತೆ ಇದೊಂದು ಟೇಸ್ಟು. ಇದು ಚೆನ್ನಾಗಿ ಬಾಡಿದ್ದು ಬಂದಿದೆ. ಇವಾಗ ರುಬ್ಬಕ್ಕೆ ಹಾಕ್ಕೊಳ್ಳೋಣ ಮಿಕ್ಸಿಗೆ. ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಬನ್ನಿ ರುಬ್ಬಿ ತೋರಿಸಿ. ಈ ಥರ ನುಣ್ಣಗೆ ರುಬ್ಬಿಕೊಳ್ಳೋಣ, ಇಟ್ ಒಂದು ಕಡೆ ಇರಲಿ ಇದು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಬಿರಿಯಾನಿ ಮಾಡೋ ಪಾತ್ರೆ ಇದು. ಪಲಾವ್ ಬಿರಿಯಾನಿ ಎಲ್ಲ ನಾನು ಪಾತ್ರೆಯಲ್ಲಿ ಮಾಡಬೇಕಾದ್ರೆ ಇದನ್ನೇ ಯೂಸ್ ಮಾಡೋದು, ಈ ಪಾತ್ರೆನೇ. ಇವಾಗ ಮೂರು ಟೇಬಲ್ ಸ್ಪೂನ್ ಎಣ್ಣೆ, ಮೂರು ಟೇಬಲ್ ಸ್ಪೂನ್ ತುಪ್ಪ ಜೀನಿಕ್ಸ್ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊತಾ ಇದ್ದೀನಿ.
அம்மா மில்லே பெரிய வீடியோல போட்டு.
ನಾಲ್ಕು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಚಕ್ಕೆ, ಲವಂಗ, ಸೋಂಪು ಎಲ್ಲ ಹಾಕ್ಕೊತಾ ಇದ್ದೀನಿ. ಎಲ್ಲ ಸ್ವಲ್ಪ ಹಾಕೋ, ಎರಡು ಚಕ್ಕೆ, ಎರಡು ಒಂದು ಪೀಸು, ಒಂದು ಮೂರು ಲವಂಗ, ಏಲಕ್ಕಿ ಒಂದು ಮೂರು, ಸೋಂಪು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೂರು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಾನು ಮನೇಲೇ ರೆಡಿ ಮಾಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ನೀವು ಅಂಗಡೀಲಿ ಇಸ್ಕೊಬೇಕಾದ್ರೆ ಒಂದು ಎರಡು ಪ್ಯಾಕೆಟ್ ಹಾಕ್ಕೊಳ್ಳಿ. ಮನೇಲೇ ರೆಡಿ ಮಾಡಿರೋದ್ರಿಂದ ನಾನು ಮೂರು ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಈಗ ನೋಡಿ ಚೆನ್ನಾಗಿ ಎಣ್ಣೆಲಿ ಬಾಡಿದೆ. ಇವಾಗ ಒಂದು ಚಿಕ್ಕ ಪೀಸ್ ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಈಗ ನೋಡಿ ಇಲ್ಲಿ ಮೆಂತ್ಯ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಒಂದು ಕಟ್ಟು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಬೀನ್ಸು ಬಟ್ ಬೀನ್ಸು ಬಟಾಣಿ, ಕ್ಯಾರೆಟ್ ಇವೆಲ್ಲ ಸೇರಿಸಿ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ ನೋಡಿ. ಈಗ ರುಬ್ಬಿಟ್ಟಿರುವ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಪಾಲಕ್ಕು, ಬೆಳ್ಳುಳ್ಳಿ, ಶುಂಠಿ ಬೆ ಪಾಲಕ್ಕು, ಏನೆಲ್ಲ ನಾನು ಪಾಲಕ್ ಸೊಪ್ಪು, ಕಾಯಿ ಪೀಸು, ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಬಾಡಿಸ್ಕೊಂಡಿದ್ನಲ್ಲ ರುಬ್ಬಿಟ್ಕೊಂಡು ಪೇಸ್ಟ್ನ ಸೇರಿಸ್ಬಿಟ್ಟು ಟೊಮೊಟೊನ ಒಂದು ಮೂರಿಂದ ನಾಲ್ಕು ಟೊಮೊಟೊನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಲೋಟ ಅಕ್ಕಿಗೆ ಮಾಡುವಂಥ ಮಸಾಲ ಇಷ್ಟು. ಎರಡು ಲೋ ಲೋಟ ಅಕ್ಕಿನ ನಾನು ಇಲ್ಲಿ ಮೆಜರ್ಮೆಂಟ್ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಎರಡು ಲೋಟ ಅಕ್ಕಿ ಇದನ್ನು ತೊಳೆದ್ಬಿಟ್ಟು ನೆನೆ ಹಾಕ್ಕೊಳ್ಳೋಣ. ಇವಾಗ ಆ ಮಸಾಲನ ಚೆನ್ನಾಗಿ ಬಾಡ್ತಾಯಿದೆ. ಇಲ್ಲಿ ನೋಡಿ ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಮಸಾಲ ಬಾಡ್ತಾಯಿದೆ. ಎಷ್ಟು ಚೆನ್ನಾಗಿ ಮಸಾಲ ಬಾಡುತ್ತೋ ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಮಸಾಲ ಬಾಡ್ತಿರುತ್ತೆ. ಒಂದು ಕಡೆ ನೀವು ಅಕ್ಕಿನ ತೊಳೆದ್ಬಿಟ್ಟು ನೆನೆ ಹಾಕ್ಕೊಳ್ಳಿ. ಇಲ್ಲಿ ಅಕ್ಕಿನೂ ನೆಂದಿರುತ್ತೆ, ಇದು ಒಂದು ಕಡೆ ಇರಲಿ. ಇವಾಗ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ನೀರಿನ ಪ್ರಮಾಣ ಇಷ್ಟಿರಬೇಕು ನೋಡಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊಬೇಕು. ನಾಲ್ಕು ಲೋಟಕ್ಕಿಂತ ಕಡಿಮೆ ಹಾಕಿದರೆ ಚೆನ್ನಾಗಿ ಬರಲ್ಲ, ಅಕ್ಕಿ ಅಕ್ಕಿ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ಮಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ ನಾನು ಕರೆಕ್ಟಾದ ಮೆಜರ್ಮೆಂಟು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಿದ್ದೀನಿ. ಇವಾಗ ನೀವು ಬಿಸಿನೀರು ಕೂಡ ಕಾಯಿಸ್ಬಿಟ್ಟು ಹಾಕ್ಬೋದು, ತಣ್ಣೀರು ಕೂಡ ಹಾಕ್ಕೊಬೋದು. ಇದೇ ನೀರು ಹಾಕಬೇಕು ಅಂತ ಏನಿಲ್ಲ. ನೀರು ಹಾಕಿಬಿಟ್ಟು ಉಪ್ಪಿನ ರುಚಿ ನೋಡಿಬಿಟ್ಟು ಇವಾಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಮೊದಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಸೌಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ನೀರು ಕುದಿ ಬಂದ ನಂತರ ಈ ಅಕ್ಕಿನ ನಾವು ಸೋಸ್ಕೋಬೇಕು. ಈ ಅಕ್ಕಿಲಿ ಸ್ವಲ್ಪನೂ ನೀರಿರಬಾರ್ದು. ಸೋಸ್ಬಿಟ್ಟು ಇವಾಗ ಸೇರಿಸ್ಕೊಳೋಣ. ಇದರಲ್ಲಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಹಸಿರು ಹಸಿರಾಗಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಫುಡ್ ಕಲರ್ ನಾನು ಹಾಕಿಲ್ಲ, ನ್ಯಾಚುರಲ್ ಕಲರೇ ಇದು. ಗ್ರೀನ್ ಕಲರ್ ಪಲಾವ್ ಮಾಡೋದಕ್ಕೆ ನಾನು ಬಳಸಿದಂಥ ಕೊತ್ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಇವೆಲ್ಲ ಚೆನ್ನಾಗಿ ಒಂದೊಂದು ಕಲರ್ ಕೊಡುತ್ತೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋ ಟೈಮಲ್ಲಿ ಒಂದು ಅರ್ಧ ಲೆಮನ್ನ ಈ ಥರ ಹಿಂಡ್ಕೋಬೇಕು. ಲೆಮನ್ನ ಹಿಂಡ್ಬಿಟ್ಟು ಚೆನ್ನಾಗಿ ಒಂದು ಸೌಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ಏನು ಮಾಡಬೇಕು ಅಂದರೆ ಒಂದು ಮುಚ್ಚಳನ ಮುಚ್ಚಬೇಕು. ನೋಡಿ ಇವಾಗ ಇದು ಮುಕ್ಕಾಲು ಪರ್ಸೆಂಟ್ ಬೆಂದ ಮೇಲೆ ಈ ಥರ ಬಂದಿರುತ್ತಲ್ಲ, ಆವಾಗ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ದಮ್ಗೆ ಬಿಡಬೇಕು. ನೋಡಿ ಇಷ್ಟು ಈ ಸ್ಟೇಜ್ ತನಕ ಮುಚ್ಚಳ ಮುಚ್ಚದಲ್ಲೇ ಬೇಯಿಸಬೇಕು. ಈ ಸ್ಟೇಜ್ ಬಂದಾಗ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಭಾರವಾದ ವಸ್ತುನ ಅದ್ರ ಮೇಲೆ ಇಡಬೇಕು. ನಾವು ಕುಟ್ಟ ಕಲ್ಲಿಂದ ಇಟ್ಕೊಳ್ತಾ ಇದ್ದೀನಿ. ನೀವು ಬಿಸಿನೀರು ಒಂದು ತಪ್ಪಲೆಯಲ್ಲಿ ಬಿಸಿ ಮಾಡಿಬಿಟ್ಟು ಕೂಡ ಅದ್ರ ಮೇಲೆ ಇಡ್ಬೋದು. ಎರಡೂ ಕಡೆ ಚೆನ್ನಾಗಿ ಬೇಯುತ್ತೆ. ಇವಾಗ ಓಪನ್ ಮಾಡಿದ್ದೀನಿ ನೋಡಿ. ಮತ್ತೆ ಇವನ್ನ ತಿರ್ಸ್ಬಿಟ್ಬಿಟ್ಟು ಅನ್ನನ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲ ಒಂದೇ ಕಡೆ ಇರುತ್ತಲ್ಲ ಅದಕ್ಕೆ ಮುಚ್ಚಳ ಬಿಚ್ಚಿಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ನೋಡಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿದ್ದೀನಿ. ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಆದ ನಂತರ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವಿಂಗ್ ಪ್ಲೇಟಿಗೆ ಹಾಕಿದರೆ ಸೂಪರಾಗಿರೋ ಹಸಿರು ಪಲಾವ್ ರೆಡಿಯಾಗುತ್ತೆ. ಗ್ರೀನ್ ಪಲಾವ್ ಅಂತ ಹೇಳ್ತಾರೆ. ಮೆಂತ್ಯ ಪಾಲಕ್ನ ಯೂಸ್ ಮಾಡಿ ಸೂಪರಾಗಿರೋ ಒಂದು ವೆಜಿಟೇಬಲ್ಸ್ನೆಲ್ಲ ಹಾಕಿ ಮಾಡಿರೋ ಒಂದು ಗ್ರೀನ್ ಪಲಾವ್ ರೆಡಿಯಾಗಿದೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ರೆ, ಯಾರಿಗೆ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್.